ವೀಕ್ಷಕರೇ ನಮಸ್ಕಾರ, ಈ ದಿನಕ್ಕೆ ಸ್ವಾಗತ. ನಾನು ಮನೋಜ್. ಜೀವನ ನಿರ್ವಹಣೆಗಾಗಿ, ಹೊಟ್ಟೆಪಾಡಿಗೆ, ತನ್ನ ಕುಟುಂಬದ ಆಸರೆಗಾಗಿ ಒಬ್ಬ ಸಾಮಾನ್ಯ ವ್ಯಾಪಾರಿ ದಿನನಿತ್ಯ ರಸ್ತೆಯಲ್ಲಿ ನಡೆದುಕೊಂಡು ಹೋಗ್ತಿದ್ದ. ಅವನ ಹೆಸರು ಮೊಹಮ್ಮದ್ ಅತರ್ ಹುಸೇನ್. ಬಿಹಾರದ ನವಾಡಾ ಜಿಲ್ಲೆಯ ಗಗನ್ ದಿವಾನ್ ಗ್ರಾಮದ ನಿವಾಸಿ. ಎರಡು ದಶಕಗಳಿಂದ ನವಾಡಾದ ಗ್ರಾಮದಲ್ಲಿ ಬಟ್ಟೆ ಮಾರಾಟ ಮಾಡಿ ಕುಟುಂಬವನ್ನು ಪೋಷಿಸ್ತಿದ್ದ. ಡಿಸೆಂಬರ್ ಐದರಂದು ರೋ ಪೊಲೀಸ್ ಠಾಣಾ ವ್ಯಾಪ್ತಿಯ ಬಟ್ಟಾಪುರ ಗ್ರಾಮದ ಬಳಿ ಹುಸೇನ್ ಅವರ ಸೈಕಲ್ ಪಂಚರ್ ಆಗಿತ್ತು. ಅವರು ರಿಪೇರಿ ಅಂಗಡಿಯನ್ನು ಹುಡುಕ್ತಿದ್ದಾಗ ಆರೇಳು ಜನರಿದ್ದ ಗುಂಪೊಂದು ಹುಸೇನ್ ಅವರನ್ನು ತಡೆದಿದೆ. ನಿನ್ನ ಹೆಸರು ಏನು ಎಂದು ಕೇಳಿದರು. ಹುಸೇನ್ ಸರಳವಾಗಿ ಉತ್ತರಿಸಿದ, ಮೊಹಮ್ಮದ್ ಅತರ್ ಹುಸೇನ್ ಅಷ್ಟೇ. ಅವನ ಧರ್ಮವನ್ನು ಖಚಿತಪಡಿಸಿಕೊಳ್ಳಲು ಅವರು ಅವನ ಪಾಕೆಟ್ಗಳನ್ನು ತಡಕಾಡಿದರು. ಪ್ಯಾಂಟ್ ತೆರೆದು ಚೆಕ್ ಮಾಡಿದರು. ನಂತರ ಕ್ರೂರ ಹಲ್ಲೆ ಆರಂಭವಾಯಿತು. ಐದು ಜನರು ಆತನನ್ನು ಕೊಠಡಿಗೆ ಎಳೆದೊಯ್ದರು. ಪ್ಯಾಂಟ್ ತೆರೆಸಿ ನಾನು ಮುಸ್ಲಿಂ ಎಂದು ಖಚಿತಪಡಿಸಿಕೊಂಡರು. ಕಬ್ಬಿಣದ ರಾಡ್ಗಳಿಂದ ಹೊಡೆದರು. ಬೆರಳುಗಳನ್ನು ಮುರಿದರು. ಕಿವಿಯನ್ನು ಫ್ಲೇಯರ್ನಿಂದ ಕತ್ತರಿಸಿದರು. ಪೆಟ್ರೋಲ್ ಎರೆದು ಸುಡಲು ಯತ್ನಿಸಿದರು. ದೇಶದಲ್ಲಿ ಸೌಹಾರ್ದತೆಯನ್ನು ಸಹಿಸದ ಕ್ರೂರ ಕೋಮುವಾದಿ ಗುಂಪು ಕೇವಲ ಹೆಸರಿನಿಂದಲೇ ಧರ್ಮವನ್ನು ಗುರುತಿಸಿ ಕ್ರೂರವಾಗಿ ಹಲ್ಲೆ ಮಾಡಿ ಕೊಂದರು. ಹುಸೇನ್ ಆರು ದಿನಗಳ ಕಾಲ ಆಸ್ಪತ್ರೆಯಲ್ಲಿ ಹೋರಾಡಿದ. ಆದರೆ ಡಿಸೆಂಬರ್ ಹನ್ನೆರಡರ ರಾತ್ರಿ ಬಿಹಾರ್ ಶರೀಫ್ ಆಸ್ಪತ್ರೆಯಲ್ಲಿ ಅವನು ಇಹಲೋಕ ತ್ಯಜಿಸಿದ.
ನನಗಿಷ್ಟ ನಂದಿನಿ ತುಪ್ಪ. ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಪಾಪ ಹುಸೇನ್ ತನ್ನ ಕುಟುಂಬಕ್ಕೆ ಒಬ್ಬನೇ ಆಧಾರವಾಗಿದ್ದ. ಹೆಂಡತಿ ಶಬ್ನಂ ಪರ್ವೀನ್ ಮತ್ತು ಮಕ್ಕಳು ಇಂದು ಅವರ ಜೀವನ ಬೀದಿಗೆ ಬಿದ್ದಂತಾಗಿದೆ. ಯಾವುದೇ ಸಹಾಯವಿಲ್ಲದೆ ನ್ಯಾಯಕ್ಕಾಗಿ ಕಾಯುತ್ತಿದ್ದಾರೆ. ಆರಂಭದಲ್ಲಿ ಗಲಭೆ ಮತ್ತು ಹಲ್ಲೆಯ ಪ್ರಕರಣ ದಾಖಲಿಸಿಕೊಂಡಿದ್ದ ಪೊಲೀಸರು ಇದೀಗ ಕೊಲೆ ಪ್ರಕರಣವನ್ನಾಗಿ ಬದಲಾಯಿಸಿದ್ದಾರೆ. ಘಟನೆಗೆ ಸಂಬಂಧಿಸಿದಂತೆ ವಿಶೇಷ ತನಿಖಾ ತಂಡ ರಚಿಸಲಾಗಿದ್ದು, ಈಗಾಗಲೇ ಆರು ಜನರನ್ನು ಬಂಧಿಸಿ ಇಬ್ಬರು ಅಪ್ರಾಪ್ತರನ್ನ ವಶಕ್ಕೆ ಪಡೆಯಲಾಗಿದೆ ಎಂದು ನವಾಡ ಎಸ್ ಪಿ ಅಭಿನವ್ ಧೀಮಾನ್ ತಿಳಿಸಿದ್ದಾರೆ. ಮತ್ತೊಂದೆಡೆ ಆರೋಪಿಗಳಲ್ಲಿ ಒಬ್ಬನಾದ ಸಿಕಂದರ್ ಯಾದವ್ ಎಂಬಾತ ಹುಸೇನ್ ಕಳ್ಳತನಕ್ಕೆ ಯತ್ನಿಸಿದ್ರು ಎಂದು ಆರೋಪಿಸಿ ಪ್ರತಿದೂರು ನೀಡಿದ್ದಾರೆ. ಪೊಲೀಸರು ಎರಡು ದೂರುಗಳ ತನಿಖೆ ನಡೆಸುತ್ತಿದ್ದಾರೆ. ಇದೊಂದು ವ್ಯಕ್ತಿಯ ಕಥೆಯಲ್ಲ, ದೇಶದಲ್ಲಿ ಹರಡುತ್ತಿರುವ ದ್ವೇಷದ ಬಲಿಯ ಕತೆ. ಎಷ್ಟು ಜೀವಗಳು ಇನ್ನು ಹೀಗೆ ನಾಶವಾಗಬೇಕು? ಸೌಹಾರ್ದತೆಯನ್ನು ಕಾಪಾಡೋಣ, ನ್ಯಾಯಕ್ಕಾಗಿ ನಾವೆಲ್ಲರೂ ಧ್ವನಿ ಎತ್ತೋಣ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.